Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಏನು ಅಂತ ಹೇಳಿದರೆ ಫ್ರೆಶ್ ಆಗಿ ಫಸ್ಟು ಬಾಗಿಲೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ, ಸೊ ಅಲ್ಲಿಂದಾನೇ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡ್ರಿ. ಸೊ ಅಮಾವಾಸ್ಯೆ ಇರೋ ಕಾರಣಕ್ಕೆ ಬೇಗ ಬೇಗ ಸೊ ಮನೆಯೆಲ್ಲ ಗುಡಿಸ್ಕೊಂಡು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಬಿಡೋಣ ಅಂತ ಹೇಳಿ ಫಸ್ಟ್ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ರಂಗೋಲಿ ಅದೇನೋ ಒಂಥರ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡ್ತೇವೋ ಬಿಡ್ತೇವೋ, ಬೆಳಗ್ಗೆ ಎದ್ದು ಕಸ ಗುಡಿಸ್ಕೊಂಡು ಬಾಗಿಲಿಗೆ ಒಂದು ರಂಗೋಲಿ ಹಾಕಿ ಬಂದುಬಿಟ್ರೆ ಅದೊಂದು ಒಂದೊಂದು ಕಳೆನೇ ಬೇರೆ, ಅದೊಂದು ಫುಲ್ ಆ್ಯಕ್ಟಿವ್ ಆದಂಗೆ ಆಗ್ಬಿಡ್ತೀವಿ ನಾವು ಹೆಣ್ಮಕ್ಳು ಕೆಲಸ ಮಾಡೋಕೆ. ಹಾಗಾಗಿ ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಾನು ರಂಗೋಲಿ ಹಾಕಿ ಬಂದೆ ನೋಡ್ರಿ. ಈ ರಂಗೋಲಿ ಜೊತೆಗೆ ಮತ್ತು ಇಲ್ಲೆಲ್ಲರೂ ನಮ್ಮ ಕಡೆ ಎಲ್ಲ ಕೆಮ್ಮಣ್ಣ ಅಂತ ಹೇಳ್ತೀವಿ, ಅಲ್ಲ ಹುರ್ಮಂಜ ಅಂತ ಹೇಳ್ತೀವಿ, ಇಲ್ಲಿ ಕೆಮ್ಮಣ್ಣ ಅಂತ ಹೇಳ್ತಾರೆ. ಸೊ ಆ ಕೆಮ್ಮಣ್ಣು ಹಾಕೋದ್ರಿಂದ ಒಂಥರ ನೆಗೆಟಿವ್ ಎನರ್ಜಿ ಯಾವುದು ಒಳಗೆ ಬರಲ್ಲ, ಸೊ ಆ ಬಾಗಿಲದಿಂದ ಹೊರಗಡೆನೆ ಹೋಗ್ತತಿ ಅನ್ನೋದು ಇಲ್ಲಿ ಬೆಂಗಳೂರು ಮಂದಿದು ರೂಢಿ ಅದು. ಸೊ ನಾ ಹಳೆ ಮನೆಗಿದ್ದಾಗ ನಮ್ಮ ಓನರ್ ಅಜ್ಜಿ ಅದನ್ನ ಹಾಕು ಚಲೋ, ಅದು ಒಳ್ಳೆಯದು ಅಂತ ಹೇಳ್ತಿದ್ರು. ಸೊ ಹಂಗಾಗಿ ನಾನು ರಂಗೋಲಿ ಜೊತೆಗೆ ಕೆಮ್ಮಣ್ಣನ್ನು ಕೂಡ ಸ್ವಲ್ಪ ಹಾಕ್ತೀನಿ. ಸೊ ರಂಗೋಲಿ ಎಲ್ಲ ಹಾಕ್ಕೊಂಡು ಒಳಗಡೆ ಬಂದೆ. ಫಸ್ಟ್ ತಿಂಡಿ ಮಾಡಿಬಿಡೋಣ, ಮತ್ತು ಇವ್ರು ಡ್ಯೂಟಿಗೆ ಹೋಗೋಕೆ ಟೈಮ್ ಆಕತಿ ಅಂಥೇಳಿ ಫಸ್ಟ್ ನೋಡ್ರಿ ಇಡ್ಲಿಗೆ ಹಾಕಿದ್ದೆ ನಾನು. ಹಿಂದಿನ ಬ್ಲಾಗ್ನಾಗ ನೀವು ನೋಡಿರಿ ಇಡ್ಲಿಗೆ ನಾನು ರುಬ್ಬಿದ್ದು. ಸೊ ಹಂಗಾಗಿ ಸೊ ಫಸ್ಟ್ ಇಡ್ಲಿ ಮಾಡ್ಕೊಂಡು ಇಡ್ಲಿಗೆ ಇಟ್ಬಿಡೋಣ, ಇಡ್ಲಿ ಬೇಯೋದ್ರೊಳಗಡೆ ಚಟ್ನಿ ರೆಡಿ ಮಾಡ್ಕೋಬೋದು ಅಂಥೇಳಿ ಚಟ್ನಿ ರೆಡಿ ಮಾಡಿದೆ. ಸೊ ಬೇಗನೆ ಎದ್ದಿದ್ವಲ್ಲ ಅನ್ನೋ ಕಾರಣಕ್ಕೆ ರಾಜುನು ಕೂಡ ಸ್ವಲ್ಪ ತಿಂಡಿಗೆ ಹೆಲ್ಪ್ ಮಾಡಿದ್ರೆ ಚಟ್ನಿ ಮಾಡಾಕ ಅಂಥೇಳಿ. ಸೊ ಚಟ್ನಿ ಒಗ್ಗರಣೆ ಹಾಕಕ್ಕೆ ಕುಂತಿದ್ರು ನೋಡ್ರಿ. ಮಾಮೂಲಿ ಕಾಯಿ ಚಟ್ನಿನ ನಾನು ಮಾಡ್ಕೊಂಡಿದ್ದು. ಇನ್ನೊಂದು ಏನಂತ ಹೇಳಿದ್ರೆ ಫಸ್ಟ್ ತಿಂಡಿ ಆಗ್ಬಿಡ್ಬೇಕ್ರಿ ನನಗಂತೂ. ನಾನು ತಿಂದ ಮೇಲೆನ ಪೂಜೆ ಪುನಸ್ಕಾರ ನಾನು ಮಾಡೋದು. ಒಬ್ಬೊಬ್ರು ಹೇಳ್ತಾರೆ ಬೆಳಗ್ಗೆ ಬೆಳಗ್ಗೆನೆ ಬೇಗನೆ ಪೂಜೆ ಮಾಡ್ಕೋಬೇಕು ಅಂತ ಹೇಳಿ. ನನಗಂತೂ ಫಸ್ಟು ಆ ಪೂಜೆಗಿಂತ ನನ್ನ ಹೊಟ್ಟೆ ಪೂಜೆ ಫಸ್ಟ್ ಆಗ್ಬೇಕು. ಅದು ಆಯಿತು ಅಂದರೆ ಆರಾಮಾಗಿ ನಾನು ತುಂಬ ನೆಮ್ಮದಿಯಿಂದನ ಪೂಜೆ ಮಾಡ್ತೇನೆ ರೀ. ಹಂಗೆ ಅನ್ಕೊಂಡು ನಾನು ಯಾವಾಗಲೂ ಅಷ್ಟೇ ರೀ, ಯಾವುದೋ ಹಬ್ಬ ಹರಿದಿನ ಇದ್ದರೂ ಒಂದು ಸ್ವಲ್ಪ ಬೇಗ ಎದ್ದಿರ್ತೀನಿ. ಬಟ್ ಈ ಮಾಮೂಲಿ ಡೇಸ್ ಇದ್ದಾಗೆಲ್ಲ ನಾನು ಫಸ್ಟೆಲ್ಲ ತಿಂಡಿ ತಿನ್ಕೊಂಡು ಆಮೇಲೆ ನಿಧಾನಕ್ಕೆ ಪೂಜೆ ಮಾಡೋದು ನೋಡಿರಿ. ಫಸ್ಟ್ ತಿಂಡಿ ತಿಂದ್ವಿ, ಅದಕ್ಕೆ ಕುತ್ಕೊಂಡು ತಿಂಡಿ ಎಲ್ಲ ತಿಂದು ಅದಾದಮೇಲೆ ನಾನು ಪೂಜೆಗೆ ನಾ ರೆಡಿ ಮಾಡ್ಕೊಳೋದು ನೋಡಿರಿ. ಫಸ್ಟು ಒಟ್ಟಲ್ಲಿ ನನ್ನ ಹೊಟ್ಟೆ ಪೂಜೆ ಆಗ್ಬೇಕು. ನಾನು ತಿಂದ ಮೇಲೆ ಆರಾಮ್. ನೀವೇನ ಅಂತ ಹೇಳ್ರಿ, ಸ್ನಾನ ಮಾಡ್ಕೊಂಬಂದ್ಬಿಟ್ಟೆ ಅಂತ ಹೇಳಿದ್ರೆ ನಂಗೆ ಭಯಂಕರ ಹೊಟ್ಟೆ ಹಸಿವು ಆಗ್ಬಿಡ್ತೈತಿ. ತಲೆಗೆ ನೀರು ಬಿತ್ತು ಅಂದ್ರೆ ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಫಸ್ಟ್ ತಿಂದಿಗಿಂದ ಆಮೇಲೆ ಪೂಜೆ ಗೀಜೆ ಎಲ್ಲ ನಾನು ಮಾಡೋದು ನೋಡಿರಿ. ಸೊ ಹಾಗಾಗಿ ಕುತ್ಕೊಂಡು ತಿಂಡಿ ಗಿಂಡಿ ಎಲ್ಲ ತಿಂದು ಮನೆಗಿನೆ ಎಲ್ಲ ಒರೆಸ್ಕೊಂಡು ಕಸ ಗಿಸ ಗುಡಿಸ್ಕೊಂಡಿದ್ನಲ್ಲ, ಮನೆ ಎಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಅದಾದಮೇಲೆ ಮತ್ತು ನಾನು ಒಂದು ಸ್ವಲ್ಪ ಇದು ಕೆನೆ ತೆಗೆದಿಡ್ತೇನಲ್ಲ, ಸೊ ಆ ಕೆನಿದು ಒಂಚೂರು ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡಿಟ್ಬಿಡೋಣ. ನಾನು ದೀಪ ಹಚ್ತೇನಲ್ಲ, ತುಪ್ಪ ದೀಪನೇ ಹಚ್ಚೋದಲ್ಲ ನಾನು. ಹಾಗಾಗಿ ಒಂದು ಸ್ವಲ್ಪ ಲಾಸ್ಟ್ ಒಂದು ಬ್ಲಾಗ್ನಾಗ ಮಾಡಿ ಹಾಕಿದ್ದೆ ನಿಮ್ಗೆ ನಾನು ಊರಿಂದ ಬಂದ ತಕ್ಷಣ ಅಂತ ಹೇಳಿ. ಸೊ ಅದು ಇತ್ತು, ಅದು ಕೂಡ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಈಗ ಇನ್ನೊಂದು ಅರ್ಧ, ಅದು ಅರ್ಧ ಇತ್ತು. ಸೊ ಪೂರ್ತಿ ಡಬ್ಬಿ ತುಂಬ ಅಷ್ಟು. ಈ ಡಬ್ಬಿ ನೋಡಿರಿ, ನಾನು ಲಾಸ್ಟ್ ಏನಂತ ಹೇಳಿದರೆ ಅಯ್ಯಪ್ಪ ಸ್ವಾಮಿಗೆ ಕಾಯಿ ತುಂಬಿಸೋದು ಅಂತ ಮಾಡಿದ್ದೆ. ನನ್ನ ಫ್ರೆಂಡಿನ ಅಪ್ಪ ಮತ್ತು ಅವ್ರ ಹಸ್ಬೆಂಡ್ ಸ್ವಾಮಿ ಆಗಿದ್ದರು. ಆ ಟೈಮಲ್ಲಿ ಅವ್ರ ಮನೇಲೇ ನಾನು ಕಾಯಿ ತುಂಬಿಸಿದ್ದೆ. ಹಾಗಾಗಿ ಅವಳು ತುಪ್ಪ ಕೊಡಬೇಕಲ್ಲ ಕಾಯಿ ತುಂಬಿಸಿದ್ದನ್ನು, ಆವಾಗ ಬಾಕ್ಸ್ ಕೊಟ್ಟು ಹೋಗಿದ್ಲು. ಸೊ ಹಂಗಾಗಿ ನಾನು ಆ ತುಪ್ಪಕ್ಕಂತಲೇ ಆ ಬಾಕ್ಸ್ನ ಇಟ್ಬಿಟ್ಟೇನಿ. ಅದೆಲ್ಲ ಆದಮೇಲೆ ಸ್ನಾನ ಪೂಜೆ ನೋಡಿರಿ, ಪೂಜೆ ಎಲ್ಲ ಫೈನಲಿ ಪೂಜೆನೂ ಕೂಡ ಮುಗಿಸ್ಬಿಟ್ಟೆ ನಾನು. ಅದೇ ಒಟ್ಟೆಲ್ಲ ಹೊಟ್ಟೆ ಪೂಜೆ ಆದಮೇಲೆ ನಾನು ಪೂಜೆ ಎಲ್ಲ ಮಾಡೋದು, ಆರಾಮಾಗಿ ನಿಧಾನಕ್ಕೆಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿದೆ ನೋಡಿರಿ. ಸೊ ಹಂಗೆ ಅದನ್ನೊಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಅಡುಗೆಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ರೊಟ್ಟಿ ಇತ್ತು ಅಂಥೇಳಿ ಒಂದು ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡ್ಕೊಂಡೆ ನೋಡಿರಿ. ಸ್ವಲ್ಪ ರೊಟ್ಟಿಗೆ ಏನಾರ ಸಾಂಬಾರನು ಇದ್ದಿದ್ದಿಲ್ಲ, ಹಾಗಾಗಿ ಒಂಚೂರು ಪಲ್ಯ ಏನಾರು ಮಾಡ್ಕೊಳ್ಳೋಣ ಅಂಥೇಳಿ ಹೀರಿಕಾಯಿ ಪಲ್ಯ ಮಾಡ್ಕೊಂಡೆ ನೋಡಿರಿ. ಪೂಜೆ ಅಂತ ಹೇಳಿದ್ರೆ ಅದೇ ಎಲ್ಲ ತೊಳ್ಕೊಂಡು ಮಾಡಿಕೊಂಡು ಅನ್ನತ್ಲೇ ಲೇಟ್ ಆಗಿಬಿಡ್ತೈತಿ. ಸೊ ಅದೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ನಾ ತಿನ್ನೋದು ಅಂತ ಹೇಳಿದ್ರೆ ಟೈಮ್ ಆಗಿಬಿಡ್ತೈತೆ. ಆ ಕಾರಣಕ್ಕೇ ನಾನು ಯಾವಾಗಲೂ ಸುಮಾರು ಜನ ಹೇಳ್ತಾರೆ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ಬೇಕು ಅಂಥೇಳಿ. ನನಗದೆಲ್ಲ ಆಗಲ್ಲ, ನಂಗೆ ನಿಧಾನಕ್ಕೆ ಆರಾಮಾಗಿನೇ ಪೂಜೆ ಆಗಬೇಕು. ಹಾಗಾಗಿ ಮಾಡ್ತೀನಿ ಒಟ್ಟಲ್ಲಿ ಒಟ್ಟು ಒಂದು 12:30 1 ಗಂಟೆ ಒಳಗಡೆ ಮಾಡೋದಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಟೈಮ್ ಮಾಡ್ಕೊಂಡಿರ್ತೀನಿ ಏನಾದರೂ ಭಾಳ ಕೆಲಸ ಇತ್ತು ಅಂತ ಹೇಳಿದರೆ.
ಸ್ನಾನ ಪೂಜೆ ಸೊ ಎಲ್ಲ ಮುಗೀತು, ಊಟ ಕೂಡ ಆಯಿತು.
ಇಲ್ಲಾಂದರೆ ಬೆಳಗ್ಗೆನೇ ಒಟ್ಟಲ್ಲಿ ಮಾಮೂಲಿ ಡೇಸಲ್ಲೆಲ್ಲ ಮಾಡ್ತೀನಿ.
ನಿಮ್ದೆಲ್ಲರದು ಊಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಈ ಥರ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ.
ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾ ಇದ್ರು, ಅಕ್ಕ ನೀವು ತುಂಬ ಚೆನ್ನಾಗಿ ರೆಡಿ ಆಗ್ತೀರಾ, ಸೊ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಹೇಳಿ. ಸೊ ಸುಮಾರು ಜನ ಕೇಳ್ತಾ ಇದ್ರಲ್ಲ ಅಂತ ಹೇಳಿ ಸೊ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾ ಯೂಸ್ ಮಾಡೋದು ಬಂದುಬಿಟ್ಟು ಮಾಮೂಲಿ ನಾನು ಒಂದ್ಸಲ ನನ್ನ ಅದೇ ಡೈಲಿ ನಾನು ರೆಡಿ ಆಗೋದು ಯಾವ ಥರ, ಸಿಂಪಲ್ಲಾಗಿ ರೆಡಿ ಆಗೋದು ಯಾವ ಥರ ಅಂತ ಹೇಳಿ ಸೊ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಬಟ್ ಇವತ್ತು ನಾನು ಒಂದೆರಡು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಸೊ ಮೈ ಗ್ಲ್ಯಾಮ್ ಅಂತ ಹೇಳಿ ಅದರೊಳಗಡೆ ಒಂದು ನಾನು ಕಾಂಪ್ಯಾಕ್ಟ್ ಬುಕ್ ಮಾಡಿದ್ದೆ ನೋಡಿರಿ. ಸೊ ಆ ಕಾಂಪ್ಯಾಕ್ಟ್ ನಾನು ಯೂಸ್ ಮಾಡೋದು ಪಾಂಡ್ಸ್ ಮಾಯ್ಶ್ಚರೈಸರ್ ಒಂದು ಯೂಸ್ ಮಾಡ್ತೀನಿ. ಅದ್ರದ್ದೇನು ನಾನು ಲ್ಯಾಕ್ಮಿನೇ ಯೂಸ್ ಮಾಡೋದು ಫೌಂಡೇಶನ್ನ. ಅದಾದಮೇಲೆ ಅಂತ ಹೇಳಿದರೆ ನೆಕ್ಸ್ಟ್ ಒಂದು ಯಾವ್ದಾದ್ರು ಪೌಡ್ರ್ ಯೂಸ್ ಮಾಡಬೇಕಲ್ಲ ಅಂತ ಹೇಳಿ ಈ ಫೌಂಡೇಶನ್ ಯೂಸ್ ಮಾಡ್ತೀನಿ ಮೈ ಗ್ಲ್ಯಾಮ್ದು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನನಗೆ ಈ ಮೈ ಗ್ಲ್ಯಾಮ್ ವರ್ತ್ ಅಂತ ಅನ್ನಿಸ್ತು ತುಂಬ ಅಂದರೆ ತುಂಬ. ಮತ್ತು ಏನಂದರೆ ರೇಟ್ ಕೂಡ ತುಂಬ ಕಡಿಮೆ ಇದೆ, ಮತ್ತು ತುಂಬ ಗ್ಲೋ ಕೂಡ ಆಗುತ್ತೆ ಫೇಸ್. ನಾನು ಆ್ಯಕ್ಚುಲಿ ಇವತ್ತೇನು ಫೇಸಿಗೆ ಏನೂ ಅಪ್ಲೈ ಮಾಡಿಲ್ಲ ಈ ಥರ ಏನು, ಜಸ್ಟ್ ಮಾಯ್ಶ್ಚರೈಸರ್ ಒಂದು ಹಾಕೀನಷ್ಟೇ.
ಮತ್ತು ಇದೊಂದು ಬುಕ್ ಮಾಡ್ಕೊಂಡಿದ್ದೆ. ಸೊ ನಿಮ್ಗೇನಾದರೂ ಬೇಕು ಅಂತ ಹೇಳಿದರೆ ನಾನು ಕೋಡ್ ಮೆನ್ಷನ್ ಮಾಡ್ತೀನಿ. ಸೊ ಇಲ್ಲಿ ಕೋಡ್ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಆ ಕೋಡ್ ಹಾಕಿ ಬೈ ಮಾಡಿದರೆ ನಿಮಗೆ ಸೊ ನಿಮ್ಗೆ ನನ್ನ ಕೋಡಿಂದ ಒಂದು ಸ್ವಲ್ಪ 1% ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನು ಬುಕ್ ಮಾಡಿದ್ದೆ ಅಂತ ಹೇಳಿದರೆ ಲಿಪ್ಸ್ಟಿಕ್ಕು. ನನ್ನ ಹತ್ರ ಇದ್ದಿದ್ದು ಒಂದೇ ಒಂದು ಲಿಪ್ಸ್ಟಿಕ್ಕು. ನಾನು ಲಿಪ್ಸ್ಟಿಕ್ ಯೂಸ್ ಮಾಡೋದೇ ಕಡಿಮೆ. ನಾನು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಇವತ್ತು ಕೂಡ ನಾನು ಲಿಪ್ಸ್ಟಿಕ್ ಯೂಸ್ ಮಾಡಿಲ್ಲ. ಜಸ್ಟ್ ಲಿಪ್ ಲೈನರ್, ಒಂದೇ ಲಿಪ್ ಲೈನರ್ ಮತ್ತು ಲಿಪ್ ಜೆಲ್ ಅಂತ ಹೇಳಿ ಲಿಪ್ ಬಾಮ್ ಬರುತ್ತಲ್ಲ, ಅದನ್ನಷ್ಟೇ ನಾನು ಯೂಸ್ ಮಾಡೋದು. ನಾನು ಲಿಪ್ಸ್ಟಿಕ್ಕು ಅಂತ ಹೇಳಿದರೆ ನಿಮಗೆ ಗೊತ್ತೈತಿ, ಈಗ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಿಲ್ಟರ್ ಇರ್ತಾವೆ, ಅದಕ್ಕೂ ಲಿಪ್ಸ್ಟಿಕ್ ನೆಸೆಸಿಟಿ ಇಲ್ಲ. ಸೊ ಇಲ್ಲಿನೂ ಕೂಡ ಈ ಕ್ಯಾಮ್ರಾಕ್ಕೂ ನನ್ನ ಲಿಪ್ಸ್ಟಿಕ್ಕಿಂದ ನೆಸೆಸಿಟಿನೇ ಇಲ್ಲ. ಹಾಗಾಗಿ ನಾನು ಲಿಪ್ಸ್ಟಿಕ್ ಯೂಸ್ ಮಾಡೋದೇ ಕಡಿಮೆ. ನನ್ನ ಹತ್ರ ಇದ್ದಿದ್ದೇ ಒಂದು, ಅದು 4 ಇಯರ್ಸ್ ಮೇಲೆ. ಒಬ್ಬೊಬ್ಬರಂತೂ ಲಿಪ್ಸ್ಟಿಕ್ಕು ಅದೊಂಥರ ಏನಂತ ಹೇಳಿದರೆ 1 by 1 1 by 1 ಅಂತೇಳಿ ಲಿಪ್ಸ್ಟಿಕ್ನೇ ಭಾಳ ಇಟ್ಕೊಂಡಿರ್ತಾರೆ ಲಿಪ್ಸ್ಟಿಕ್ಸ್ ಎಲ್ಲ. ನನ್ನ ಹತ್ರ ಆ ಥರ ಎಲ್ಲ ಏನು ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಏನಿಲ್ಲ, ಇದ್ದಿದ್ದೇ ಒಂದು ಮ್ಯಾಟ್ ಫಿನಿಶಿಂಗ್ ಅಂತೇಳಿ ಒಂದು ಜೆಲ್ದು ಬರುತ್ತಲ್ಲ, ಅದೇ ಮೈಗ್ಲಾಮ್ದು ಇಟ್ಕೊಂಡಿದ್ದೆ ಒಂದು 4 ಇಯರ್ಸ್ ಬ್ಯಾಕ್. ನಾನು ಆ್ಯಕ್ಚುಲಿ ಲಿಪ್ಸ್ಟಿಕ್ನೇ ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ, ಅವಳು ಹೇಳಿ ಅವಳಿಗೆ ಈ ಥರ ಈ ಲಿಪ್ಸ್ಟಿಕ್ಕು ಮತ್ತು ಇಂಥದ್ರ ಮೇಲೆಲ್ಲ ಭಾಳ ಕ್ರೇಜ್ ಅವಳಿಗೆ. ಅವಳು ಹೇಳಿ ಅಕ್ಕ ಚೆನ್ನಾಗೈತಿ, ಮತ್ತು ಆ ಟೈಮಲ್ಲಿ ಆಫರ್ ಕೂಡ ಇತ್ತದು. ಸೊ ಆ ಟೈಮಲ್ಲಿ ಅವಳು ನಂಗೆ ಬುಕ್ ಮಾಡಿಕೊಟ್ಟಿದ್ಲು. ಅದನ್ನೇ ನಾನು ಇಲ್ಲಿವರೆಗೂ ಯೂಸ್ ಮಾಡಿದ್ದೀನಿ. ಬಿಟ್ಟರೆ ನನ್ನ ಹತ್ರ ಆ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಆಗಲಿ ಆ ಥರ ಯಾವುದೂ ಇಲ್ಲ ನನಗೆ. ಅಂದರೆ ಈ ಶೇಡ್ ಹಚ್ಚಬೇಕು, ಈ ಕಲರ್ ಹಚ್ಚಬೇಕು, ಅದು ಏನೇನೋ ಒಂದು ರಾಶಿ ಹೇಳ್ತಾರೆ, ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗಾಗಿ ನಾನು ಅದೊಂದೇ ಯೂಸ್ ಮಾಡ್ತಾ ಇದ್ದೆ. ಬಟ್ ಈಗ ಮೊನ್ನೆ ಏನಾಯ್ತು ಅಂತ ಹೇಳಿದರೆ ಆಫರ್ ಇತ್ತು, ಇದೇ ಮೈ ಗ್ಲಾಮ್ ಒಳಗಡೆನೆ ಆಫರ್ ಇತ್ತು. ನೋಡೋಣ ನಾನು ಅಂದರೆ ಈ ಲಿಪ್ಸ್ಟಿಕ್ ಆಲ್ರೆಡಿ ಖಾಲಿ ಆಗಕ್ಕೆ ಬಂದಿತ್ತದು, ಇನ್ನು ಯೂಸ್ ಮಾಡು ಯೂಸ್ ಮಾಡಂದ್ರೆ ಎಲ್ಲಿವರೆಗೂ ಯೂಸ್ ಮಾಡೋಕ್ಕಾಗುತ್ತೆ ಹೇಳ್ರಿ. ಹಾಗಾಗಿ ನೋಡೋಣ ಅಂತ ಹೇಳಿ ಸೊ ನಾನು ಒಂದು ಬೇರೆ ಅಂದರೆ ಆ್ಯಕ್ಚುಲಿ ಜೆಲ್ ಯಾವಾಗ್ಲೂ ಅದು ಮ್ಯಾಟ್ ಫಿನಿಶ್ ಥರ ಜೆಲ್ ಥರ ಇರುತ್ತಲ್ಲ, ಆ ಥರದ್ದು ಲಿಪ್ಸ್ಟಿಕ್ ಇತ್ತು. ಬಟ್ ಅದು ನನಗೆ ಸ್ವಲ್ಪ ಬಟ್ ಆದ್ರೂ ಅದನ್ನೇ ಯೂಸ್ ಮಾಡಿಕೊಂಡೇ ಬಂದಿದ್ದೆ ನಾನು ಇಷ್ಟು ದಿನ. ಬಟ್ ನನಗೆ ಈ ಥರ ಲಿಪ್ಸ್ಟಿಕ್ ಅಂದರೆ ಭಾಳ ಇಷ್ಟ ನೋಡ್ರಿ. ನಂಗೆ ಲಿಪ್ಸ್ಟಿಕ್ ಅನ್ನೋಕ್ಕೂ ಬರಲ್ಲ, ಒಬ್ಬೊಬ್ರು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಯಾ ಅಂತಾರ ಅಂತಾರ ಅಂತಾರ. ಹಾಗಾಗಿ ಇದನ್ನೊಂದು ಬುಕ್ ಮಾಡ್ಕೊಂಡಿದ್ದೆ ನೋಡ್ರಿ. ನಿಮ್ಗೆ ಗೊತ್ತೈತಿ ನಾವು ಮಾಡಾಕೆ ಅಂತೂ ರೆಡಿ ಆಗಂಗಿಲ್ಲ. ವಿಡಿಯೋ ಮಾಡಿರ್ತೇವೆ ಅಂತ ಹೇಳಿದ್ರೆ ಅದ್ರೊಳಗಡೆ ಫಿಲ್ಟ್ರ್ ಮೇಲೆ ಡಿಪೆಂಡ್ ಆಗಿರ್ತದೆ. ಅದು ಬಿಟ್ರೆ ನಾವು ಹೆಚ್ಚಿಗೆ ಯಾವುದು ರೆಡಿ ಆಗಕ್ಕೆ ಅದಕ್ಕೆ ಏನೇನು ಸಂಬಂಧದ ಅವು ಏನೂ ಗೊತ್ತಿರಲಿಲ್ಲ. ಅದು ಇತ್ತೀಚೆಗೆ ತಗೊಳ್ತಾ ಇದ್ದೀನಿ ನಾನು. ಸೊ ಇದೊಂದು ಆಫರ್ ಇತ್ತು.
ಎಷ್ಟು ಅಂತ ಹೇಳಿದ್ರೆ ಜಸ್ಟ್ ಒಂದು 99ಗೆ 6 ಅಂತ ಹೇಳಿತ್ತು. ನೋಡೋಣ ಒಂದ್ಸಲ ನಾವು ತರಿಸ್ಕೊಂಡು ವೆರೈಟಿ ವೆರೈಟಿ ಕಲರ್ಸ್ ಅಂತ ಹೇಳಿ. ಸೊ ಇದೊಂದು ಬುಕ್ ಮಾಡ್ಕೊಂಡಿದ್ದೆ ನೋಡ್ರಿ ಮೈ ಗ್ಲಾಮ್ ಒಳಗಡೆ. ಸೊ ಇದನ್ನು ಅಷ್ಟೇ, ನೀವು ಬೈ ಮಾಡ್ಬೇಕಂತ ಹೇಳಿದರೆ ನಾನು ಇಲ್ಲಿ ನನ್ನ ಕೋಡ್ ಹಾಕ್ತೀನಿ. ಸೊ ಆ ಕೋಡ್ ಹಾಕಿದರೆ ನಿಮಗೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಅದಾದಮೇಲೆ ಇನ್ನೊಂದು ಏನು ಅಂತ ಹೇಳಿದರೆ, ನನಗೆ ಇದು ನಿಮಗೆ ಗೊತ್ತು, ಹೈಸ್ಕೂಲಲ್ಲೆಲ್ಲ ಇದ್ದಾಗ ತುಂಬ ಅಂದರೆ ತುಂಬ ಪಿಂಪಲ್ಸ್ ಆಗಿ ಓಪನ್ ಪೋರ್ಸ್ ಭಾಳ ಇತ್ತು ನನಗೆ. ಇದು ಆ್ಯಕ್ಚುಲಿ ಮೊಬೈಲ್ ಈ ಥರ ಕ್ಲಾರಿಟಿ ಐತಿ ಅನ್ನೋ ಕಾರಣಕ್ಕೆ ಓಪನ್ ಪೋರ್ಸ್ ಏನು ಕಾಣ್ತಿಲ್ಲ, ಸ್ವಲ್ಪ ಸ್ವಲ್ಪ ಇದಾವೆ ಇಲ್ಲ ಓಪನ್ ಪೋರ್ಸ್ ಭಾಳ. ಹಾಗಾಗಿ ಆ ಓಪನ್ ಪೋರ್ಸಿಗೆ ಅಂತ ಹೇಳಿ ನಾನು ಪ್ರೈಮರ್ ಒಂದು ಬುಕ್ ಮಾಡ್ಕೊಂಡಿದ್ದೆ ನೋಡ್ರಿ. ಸೊ ಈ ಪ್ರೈಮರು ಕೂಡ ಆ್ಯಕ್ಚುಲಿ ಇದ್ರ ಮೇಲೆ 1095 ಇದೆ. ನನಗೆ ಆ್ಯಕ್ಚುಲಿ ಸಿಕ್ಕಿರೋದು ಇದು 199ಗೆ. ನಾನು ಯಾವಾಗಲೂ ಬುಕ್ ಮಾಡ್ತಿರ್ತೇನಲ್ಲ, ಸೊ ನನಗೆ ಆಫರ್ ಕೊಡ್ತಾ ಇರ್ತಾರೆ ಅವರು. ಹಾಗಾಗಿ ನಾನು ಅದೇ ಫೌಂಡೇಶನ್ ಆಗಲಿ, ಸೊ ಈ ಥರ ಒಟ್ಟು ಮೈ ಗ್ಲಾಮ್ದೇ ಆಲ್ಮೋಸ್ಟ್ ನಾನು ಯೂಸ್ ಮಾಡೋದು ಪ್ರಾಡಕ್ಟನ್ನ. ಹಾಗಾಗಿ ಆಫರ್ ಕೊಡ್ತಾ ಇರ್ತಾರಲ್ಲ ಆ ಟೈಮಲ್ಲಿ ಇದೊಂದು ಮತ್ತು ಈ ಕಾಂಪ್ಯಾಕ್ಟ್ ಒಂದು ಎರಡನ್ನೂ ಬುಕ್ ಮಾಡಿದ್ದೆ. 3 ಸಮಥಿಂಗಿಗೆ ಏನೋ ಸಿಕ್ಕಿತ್ತು. ಸೊ ನಿಮಗೂ ಕೂಡ ಏನಾದ್ರು ಬೇಕು ಅಂತ ಹೇಳಿದರೆ ನಾನು ಕೋಡ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಮೈ ಗ್ಲಾಮಲ್ಲಿ ಬುಕ್ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಪ್ರಾಡಕ್ಟ್ ಮೈ ಗ್ಲಾಮ್ ಅಂತ ಹೇಳಿ ನೋಡಿರ್ತೀರ ನೀವು, ನಿಮಗೂ ಗೊತ್ತಿರ್ತೈತಿ, ಯೂಸ್ ಮಾಡ್ತಿರ್ತೀರ. ಬಟ್ ನನಗಂದ್ರೆ ಬೇರೆ ಯಾವ ನೋಡಿ, ಈಗ ನಾನು ಆ್ಯಕ್ಚುಲಿ ಅಪ್ಲೈ ಮಾಡಿದ್ದೆ ಲಿಪ್ಸ್ಟಿಕ್ನ. ನಾನು ಯೂಸೇ ಮಾಡೋದು ಕಡಿಮೆ. ನಾನು ಆ್ಯಕ್ಚುಲಿ ಎಲ್ಲಾದರೂ ಫಂಕ್ಷನಿಗೆ ಹೊಂಟ್ರೆ, ಇಲ್ಲ ಅದೇ ಗ್ರ್ಯಾಂಡ್ ಫಂಕ್ಷನಿಗೆ ಹೊರಟಿದ್ದೇನಪ್ಪ, ಎಲ್ಲಾದರೂ ಹೊರಗಡೆ ಹೊರಟಿದ್ದೇನೆ ಅಂತ ಅಂದರೆ ಮಾತ್ರ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡೋದು.